ಮಾನ್ವಿ ಪಟ್ಟಣದ ಬೆಳಗಿನ ಪೇಟೆಯಲ್ಲಿ ನೀರಿಗೋಸ್ಕರ ಜನ ಗೋಳಾಡ್ತಾ ಇದ್ದಾರೆ. ದಿನ ಬೆಳಗಾದ್ರೆ ನೀರಿಲ್ಲ ಅಂದ್ರೆ ಪರಿಸ್ಥಿತಿ ಹೇಗಾಗ್ಬೇಡ. ಕುಡಿಯೋದಕ್ಕೂ ನೀರಿಲ್ಲ, ದಿನನಿತ್ಯದ ಕೆಲಸಕ್ಕೂ ನೀರು ಸಿಗ್ತಾ ಇಲ್ಲ. ಈಗಲ್ಲ, ಒಂದು ತಿಂಗಳ ಹಿಂದೆನೆ ಉತ್ತರ ಕರ್ನಾಟಕದ ಕೆಲವು ಭಾಗಗಳಲ್ಲಿ ಸ್ನಾನಕ್ಕೂ ನೀರು ಸಿಗ್ತಾ ಇರ್ಲಿಲ್ಲ ಜನಕ್ಕೆ, ಕುಡಿಯೋದಕ್ಕೂ ನೀರು ಸಿಗ್ತಾ ಇರ್ಲಿಲ್ಲ. ಸ್ನಾನ ಮಾಡದಂತ ನೀರನ್ನ ಸೇವ್ ಮಾಡಿಕೊಂಡು ಅದರಲ್ಲೇ ಬಟ್ಟೆ ತೊಳ್ಕೋಬೇಕಂತ ಪರಿಸ್ಥಿತಿ. ಈಗ ರಾಯಚೂರಿನ ದೃಶ್ಯ ನಾವು ನೋಡ್ತಾ ಇದ್ದೀವಿ. ಮಾನ್ವಿ ಪಟ್ಟಣದ ಬೆಳಗಿನ ಪೇಟೆ ಇದು. ಕೆರೆ ಖಾಲಿಯಾಗಿದೆ, ಜನ ನೀರಿಗೋಸ್ಕರ ಹೇಗೆಲ್ಲ ಒದ್ದಾಡ್ತಿದ್ದಾರೆ ನೋಡಿ. ಯಾದಗಿರಿಯಲ್ಲಿ ಹನಿ ಹನಿ ನೀರಿಗೋಸ್ಕರ ಜನರ ಹಾಹಾಕಾರ ಇದೆ. ದಿನ ಇಡೀ ಬಾವಿ ನೀರು ಸೇದಿದ್ರು ನೀರಿನ ದಾಹ ಮಾತ್ರ ತೀರ್ತಾ ಇಲ್ಲ. ಇದು ಯಾದಗಿರಿಯ ಪರಿಸ್ಥಿತಿ. ಇದು ಶಹಪುರದ ಸಗರ ಗ್ರಾಮದಲ್ಲಿ ನೀರಿಗೋಸ್ಕರ ಪರದಾಡ್ತಿದ್ದಾರೆ ಜನ. ಹೊಳೆ ಕಟ್ಟೆ ಓಣಿಯಲ್ಲಿ ಸೇದೋ ಬಾವಿ ಒಂದೇ ಆಸರೆ ಇರೋದು. 2 ವರ್ಷದ ಹಿಂದೆ ಮನೆಗಳಿಗೆ ನಲ್ಲಿ ಅಳವಡಿಕೆ ಮಾಡಿದ್ರು. ಯಾವ ಮನೆಗೂ ಒಂದ್ ಹನಿ ನೀರು ಬಂದಿಲ್ಲ. ಜನರ ಕಣ್ವರ್ಸೋ ತಂತ್ರ ಇದು. ಮನೆ ಮನೆಗೆ ನಲ್ಲಿ ಹಾಕ್ಸಿದ್ರು, ಆದ್ರೆ ಆ ನಲ್ಲಿಯಲ್ಲಿ ಒಂದ್ ಹನಿ ನೀರು ಇಲ್ಲಿ ತನಕ ಬಂದಿಲ್ಲ. ಬಾವಿ ನೀರ್ ಸೇದಬೇಕು, ತಳ ಮುಟ್ಟಿದೆ ಬಾವಿ ನೀರು.
ಪಟ್ಟಿ ಹೋಗಿಲ್ಲ ಮನೆಗೆ ಎಲ್ಲ ಮಕ್ಕಳಿಗೆ ನಮಗೆ ಎಲ್ಲ ನೀರು ಕುಡಿಯೋದಕ್ಕಾಗಲಿ ಎಲ್ಲ ಇಲ್ಲಿಗೆ ಬರ್ತಿದೀವಿ. ನೀರು ವ್ಯವಸ್ಥೆ ಏನೂ ಇಲ್ಲ. 2 ವರ್ಷ ಆಯಿತು ನೆಳನೂ ಹಾಕಿದ್ದಾರೆ ಮನೆ ಮುಂದೆ. ನೀರನ್ನು ಸತ್ಯ ನೀರಿನ ವ್ಯವಸ್ಥೆ ತುಂಬ ಇದು ಗಂಭೀರ. ಇಲ್ಲಿ ಬಂದು ನೀರು ಸೇದುವ ತನಕ ಏನು ಒಂದನಿ ಮನೆಯಲ್ಲಿ ಒಂದು ಕೆಲಸ ಕೂಡ ಆಗುವುದಿಲ್ಲ. ಮಕ್ಕಳು ಇರುತ್ತಾರೆ, ಮತ್ತೆ ನಮ್ಮ ತಾಯಂದಿರು, ನಮ್ಮ ಅಜ್ಜಿಯರು, ಮತ್ತೆ ಎಲ್ಲರೂ ಹೊಲಕ್ಕೂ ಹೋಗಲ್ರಿ. ಇದೇ ನೀರಿನ ಸಕೆ ಪರದಾಟ ಆಗಿದೆ ರೀ.
ಚಿಕ್ಕಬಳ್ಳಾಪುರದಲ್ಲೂ ಕೂಡ ಕುಡಿಯೋ ನೀರಿನ ಸಂಕಟ ಹೇಗಿದೆ ಅಂತ ನೋಡ್ತಾ ಇದ್ದೀರಿ ದೃಶ್ಯಗಳಲ್ಲಿ. ಯಾರ ಕೈಯಲ್ಲಿ ನೋಡಿದ್ರು ಖಾಲಿ ಬಿಂದಿಗೆ. 23 ಗ್ರಾಮ ಪಂಚಾಯತ್ಗಳಲ್ಲಿ ನೀರಿನ ಸಮಸ್ಯೆ ಇದೆ. ಟ್ಯಾಂಕರ್ ನೀರಿನ ಮೇಲೆ ಡಿಪೆಂಡ್ ಆಗಿದ್ದಾರೆ ಜನ.
ಸರ್, ನಮ್ಮದು ಕುರ್ಲಹಳ್ಳಿ. ನಮಗೆ ಒಂದು ತಿಂಗಳಿನಿಂದ ನಮಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿಬಿಟ್ಟೈತೆ. ನಮಗೆ ಇವಾಗ ಒಂದು ಇದು ಮಂಡಲಿಂದ ಒಂದು 2 ಟ್ಯಾಂಕರ್ ಬರ್ತೈತೆ. ಬಂದರೂ ನನಗೆ ಸಾಕಾಗ್ತಾಯಿಲ್ಲ. ಮಕ್ಕಳನ್ನು ಮರಿನೂ ಎಲ್ಲ ಬಿಟ್ಟು ನಾವು ಇಲ್ಲಿ ಕಾದ್ಕೊಂಡಿರಬೇಕು. ಎಲ್ಲ ಕೆಲಸ ಕಾರ್ಯಗಳೆಲ್ಲ ಬಂದು ಬಿಟ್ಟು ಇಲ್ಲಿ ನೀರು ಕಾದ್ಕೊಂಡಿರ್ಬೇಕು. ನಮ್ಗೆ ನೀರಿನ ಸಮಸ್ಯೆ ಜಾಸ್ತಿ ಆಗಿಬಿಟ್ಟೈತೆ.
ಬೆಳಗಾವಿಯಲ್ಲಿ ಕುಡಿಯೋ ನೀರಿಗಾಗಿ ಜನ ಹೇಗ್ ಪರದಾಡ್ತಾ ಇದ್ದಾರೆ ಅನ್ನೋದನ್ನ ದೃಶ್ಯಗಳಲ್ಲಿ ನೋಡ್ತಾ ಇದೆ. ಬೈಕು ಸೈಕಲ್ಗಳಲ್ಲಿ ನೀರ್ ಸಾಗಾಟ ಮಾಡೋದೇ ಕೆಲಸ ಆಗಿದೆ.
ಜನರಿಗೆ ಆಧಾರವಾಗಿದ್ದದ್ದು 3 ಬೋರ್ವೆಲ್ಲು, ಅದು ಕೂಡ ಬಂದಾಗಿದೆ. ರಿಪೇರಿ ಮಾಡಿಸಿ ಅಂತ ಮನವಿ ಮಾಡಿದ್ರು ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡ್ತಿದ್ದಾರೆ. ನಗರಸಭೆ ಅಧಿಕಾರಿಗಳಿಗೆ ಜನ ಹಿಡಿಶಾಪ ಹಾಕ್ತಿದ್ದಾರೆ. 3000 ಮನೆಗಳಿರೋ ಬಡಾವಣೆ ಇದು. ಈಗ ನೀರ್ಗೋಸ್ಕರ ಜನ ಬೀದಿಲ್ ನಿಂತು ಪರಿತಪಿಸಬೇಕಾದ ಪರಿಸ್ಥಿತಿ ಬಂದಿದೆ. ನಗರಸಭೆ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ.
ಅವರು ಬರ್ತೀನಿ ರೀ, ಮಾಡ್ತೀನಿ ಅಂತಾರ್ರಿ, ಮತ್ತು ಹೊಳ್ಳಿ ಅದನ್ನ ಹೊಳ್ಳಿ ನೋಡೋದೂ ಇಲ್ಲ. ಈಗ ಹೇಳಾಕ್ ಕುಂತ ಅವ್ರಿಗೆ ಒಂದು ತಿಂಗಳ ಮ್ಯಾಲೆ ಆತ್ರಿ, ನಮ್ಗೆ ಸ್ವಲ್ಪ ಬೋರ್ ರಿಪೇರ್ ಮಾಡಿಸ್ಕೊಡು ಅಂತಂದು. ಅವ್ರು ಇನ್ನೂ ಆದ್ರೂ ಬರ್ತೀನಿ ಅಂತಂದು ಗಾಡಿ ಮೇಲೆ ಹೋಗಿರ್ತಾರ, ಒದ್ರಿದ್ರ ಬರ್ತೀನಿ ಅಂತಾರ್ರಿ, ಮತ್ ಹೊಳ್ಳಿ ಬರೋದನ್ನೂ ಇಲ್ಲ ರೀ. ಈ ಕಡೆಗೆ ಗಟರಿಂದನು ದಾದ್ ಮಾಡೋದಿಲ್ರಿ, ಕಸದ್ದನು ಏನಿಲ್ಲ.